ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಮುಖ್ಯವಾದಂತ ವಿಷಯ ಮತ್ತೆ ಲೈವ್ ಬಂದಿರತಕ್ಕಂಥ ಕಾರಣ ಏನಂತಂದ್ರೆ, ಸುಮಾರು ದಿನಗಳಿಂದ ನಮ್ಮ ಪಕ್ಷದ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಅನ್ನಪೂರ್ಣ ಸಾರಿ ಈ ಸಾವಿತ್ರಿ ಈಶ್ವರ್ ಕಮ್ಮಾರ್ ಅಲಿಯಾಸ್ ಅನ್ನಪೂರ್ಣ ಅನ್ನುವಂಥವ್ರು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ದೂರನ್ನ ಕೊಟ್ಟಿರ್ತಾರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಹನುಮರಳ್ಳಿಗೆ. ವಿಷಯ ಏನಂತ ಹೇಳಿದ್ರೆ, ಗಟಾರ ಅಥವಾ ಚರಂಡಿ ಕಳಪೆ ಕಾಮಗಾರಿ ನಡೆದಿದೆ, ಇಲ್ಲಿ ಚರಂಡಿ ಅನ್ನುವಂಥದ್ದು ತುಂಬಿ ತುಳುಕ್ತಾ ಇದೆ, ಅಥವಾ ಸರಾಗವಾಗಿ ಯಾವುದೇ ಚರಂಡಿ ನೀರು, ಮಳೆ ನೀರಾಗಿರ್ಲಿ, ಮನೆ ಬಳಕೆಗೆ ಬಳಕೆ ಮಾಡಿದಂತ ನೀರಾಗ್ಲಿ, ಅದು ಸರಾಗವಾಗಿ ಯಾವ ಕಡೆ ದಿಕ್ಕಿಗೆ ಹರಿದೋಗ್ಬೇಕಾಗಿತ್ತು ಆ ಕಡೆ ಹರಿದೋಗ್ತಾ ಇಲ್ಲ ಅಂತೇಳಿ ಅದನ್ನ ನೀವು ಸರಿಪಡಿಸಿ, ಚರಂಡಿಯ ದುರ್ವ್ಯವಸ್ಥೆನ ಸರಿಪಡಿಸಿ ಅಂತೇಳಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತಂದ್ರೆ ಹತ್ರ ಹತ್ರ ಒಂದು ವರ್ಷ ಎರಡು ತಿಂಗಳು ಆಗ್ತಾ ಬಂತು. ಸಾರಿ ಒಂಬತ್ತು ಒಂಬತ್ತು ಹತ್ತು ಹನ್ನೊಂದು ತಿಂಗಳಾಗ್ತಾ ಬಂತು. ಆದ್ರೂ ಕೂಡ ಇವತ್ತು ಇವರಿಗೆ ನ್ಯಾಯ ಅನ್ನುವಂಥದ್ದಾಗ್ಲಿ, ಇವರ ಪತ್ರಕ್ಕೆ ಯಾವುದೇ ರೂಪದ ಪರಿಹಾರ ಅನ್ನುವಂಥದ್ದಾಗ್ಲಿ ಸಿಕ್ಕಿರ್ಲಿಲ್ಲ. ಈಗ ನಾವು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸವಣೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದ ನಿಮಿತ್ತ ಬಂದಾಗ ಇಲ್ಲಿ ನಮ್ಮ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರು ಈ ವಿಚಾರವನ್ನ ಗಮನ ತಂದಾಗ ನಾವು ಏನಿದು ಸಮಸ್ಯೆ, ಯಾಕೆ ಈ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ಖುದ್ದಾಗಿ ನೋಡಿ ಅದಕ್ಕೆ ಏನು ಆಗ್ತಾ ಇದೆ ಅನ್ನುವಂಥದ್ದನ್ನ ಪಿ ಡಿ ಒ ಮೂಲಕ ಗಮನಿಸಿ ಅವರಿಗೆ ಮಾಹಿತಿ ಕೊಟ್ಟು, ಈಗ ಪಿ ಡಿ ಒ ಸರ್ ಕೂಡ ಅವರ ಆ ಪಂಚಾಯತ್ ವ್ಯಾಪ್ತಿಯ ಕಾರ್ಯದರ್ಶಿಗಳನ್ನ, ಸೆಕ್ರೆಟರಿ ಅವ್ರನ್ನ ಕಳಿಸಿದ್ದಾರೆ. ಸರ್, ನಿಮ್ಮ ಹೆಸರು?
ಸುರೇಶ್.
ಅದನ್ನ ಹೊರಗೆ ತೆಗೀರಿ. ಸುರೇಶ್ ಅವರು ಬಂದಿದ್ದಾರೆ. ಅವ್ರು ಬಂದಿದ್ದಕ್ಕೆ, ಇವತ್ತು ಕೆ ಆರ್ ಎಸ್ ಪಕ್ಷದ ಕರೆ ಕೊಟ್ಟದ್ದಕ್ಕಾಗಿ, ಒಂದು ಸಮಸ್ಯೆ ಐತೆ ಅಂತೇಳಿ ಬಂದಿದ್ದಕ್ಕಾಗಿ ನಾವು ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಸರ್. ಈಗ ಈ ಸಮಸ್ಯೆ ನಿಮಗೆ ಗೊತ್ತಿದೆ, ವಿವರಣೆ ಮತ್ತೊಮ್ಮೆ ಮಾಡ್ಬೇಕಾ ಅಥವಾ ಇದಕ್ಕೆ ಪರಿಹಾರ ನೇರವಾಗಿ ಕೊಡ್ತೀರಾ?
ಗೊತ್ತು ಸರ್. ಇಲ್ಲ, ಬೇಡ ಸರ್. ಆಲ್ರೆಡಿ ನಾವು ಈಗ ಆಲ್ರೆಡಿ ಆರು ತಿಂಗಳಿಂದ ಕ್ಲೀನ್ ಮಾಡ್ಸಿದ್ದೀವಿ ಸರ್.
ಹಾ
ಬಟ್ ನಮ್ದು ಇಲ್ಲಿ ಇವ್ರ ಸಮಸ್ಯೆ ಏನೈತಂದ್ರೆ ನೀರು ಜಲ್ಲಾಗಿ ಹೋಗಲ್ಲ ಸರ್ ಇಲ್ಲಿ.
ಹಾ
ಅದು ಬೆಡ್ ಪೂರ್ತಿ ಹಾಳಾಗ್ಯದ ಸರ್.
ಹ್ಮ್
ಅದರಿಂದ ಇವತ್ತು ಆ್ಯಕ್ಷನ್ ಪ್ಲಾನ್ ಇಟ್ಕೊಂಡು ನಾವು ಅಲ್ಲೊಂದು ಸಿಡಿ ಬರುತ್ತೆ ಸರ್.
ಹ್ಮ್
ಅಲ್ಲಿವರೆಗೂ ಆಲ್ರೆಡಿ ಹೊಸ ಕಾಮಗಾರಿನ ಹಾಕೊಂಡೇವಿ.
ಹ್ಮ್ ಹ್ಮ್ ಹ್ಮ್
ಆಲ್ರೆಡಿ ಆ ಬಿಲ್ಡಿಂಗ್ ಕಾಣುತ್ತಲ್ಲ, ಅಲ್ಲಿವರೆಗೂ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗೈತೆ ಸರ್. ಇಲ್ಲಿ sixty percent sixty forty violation ಆಗೈತಿ ಅಂತೇಳಿ ವರ್ಕು ಆನ್ ಗೋಯಿಂಗ್ ಆಗಿಲ್ಲ ಸರ್.
ಹ್ಮ್ ಹ್ಮ್
ನೆಕ್ಸ್ಟ್ ಈಗ ಮತ್ತೆ ಈಗ ಅಡಿಷನಲ್ ಆಕ್ಷನ್ ಪ್ಲಾನ್ ಇಟ್ಕೊಂಡೇವಿ.
ಹ್ಮ್
ಅದಾಗಿ ಬಂದ್ರೆ ನಾವು ಅಲ್ಲಿವರೆಗೂ ಕಂಪ್ಲೀಟ್ ಮಾಡಿ ಕೊಡ್ತೀವಿ ಸರ್. ಹೊಸ ಹೊಸ ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಆಗುತ್ತೆ ಸರ್ ಈಗ.
ಯಾವಾಗ ಇನ್ನೂ ವರ್ಷ ಆಗುತ್ತಾ, ಎರಡು ವರ್ಷ ಆಗುತ್ತಾ? ಇದು ಹೆಂಗಾಗ್ಬಿಟ್ಟವು ಅಂದ್ರೆ ಸರ್ಕಾರದ ಯಾವುದೇ ಯೋಜನೆಗಳು ಪಂಚವಾರ್ಷಿಕ ಆಗ್ಬಿಟ್ಟವು, ಐದು ವರ್ಷಕ್ಕೆ ಒಂದ್ಸರಿ.
ಇಲ್ಲ ಇಲ್ಲ, ಇದೇನೈತೆ ಸರ್, ಏಪ್ರಿಲ್ ಒಂದರಿಂದ ಚಲೋ ಸರ್. ಹೊಸ ವರ್ಕ್ ಏನೈತಲ್ಲ, ಈಗೆಲ್ಲ ನಮ್ದು ಆನ್ಲೈನ್ ಆಕ್ಷನ್ ಪ್ಲಾನ್ ಇದೆ ಸರ್.
ಹ್ಮ್ ಹ್ಮ್ ಈಗ ನೀವು ಕಾನೂನಾತ್ಮಕವಾಗಿ ಅಥವಾ ಸರ್ಕಾರದ ಯೋಜನೆ ಪ್ರಕಾರ ನೀವು ಏಪ್ರಿಲ್ ಒಂದಿನಿಂದನೇ ಮಾಡಿ, ನಮಗೇನು ಅಡ್ಡಿ ಆತಂಕ ತಕರಾರಿಲ್ಲ.
ಈಗ ಈಗ ನಾವು ಆಲ್ರೆಡಿ ಈಗ ಹೌದು
ಈಗ ಈ ಸಮಸ್ಯೆಗೆ ತಾತ್ಕಾಲಿಕ ಪರಿಹಾರ, ಇಲ್ಲಿ ನೀರು ನಿಂತ್ಕೊಂಡು ಚರಂಡಿ ಸ್ಮೆಲ್ ಬರುವಂತದ್ದು, ಸೊಳ್ಳೆಗಳ ಕಾಟ ಆಗುವಂತದ್ದು, ಮಾನಸಿಕವಾಗಿ ಸರಿ ಆರೋಗ್ಯಿಕವಾಗಿ ಇವ್ರಿಗೆ ಮಾತ್ರ ಅಲ್ಲ, ಇವ್ರೇನು ಅರ್ಜಿದಾರರಿಗೆ ಮಾತ್ರ ಅಲ್ಲ, ಇಲ್ಲಿರುವಂತ ಯಾವುದೇ ಮನೆಯ ಕುಟುಂಬಸ್ಥರಿಗೆ ಚಿಕ್ಕ ಚಿಕ್ಕ ಮಕ್ಳು ಇರ್ತವೆ, ಪುಟಾಣಿ ಮಕ್ಳು ಇರ್ತವೆ, ಅವ್ರಿಗೂ ಕೂಡ ಆರೋಗ್ಯದ ಮೇಲೆ ಸಮಸ್ಯೆ ಬೀರುವಂತದ್ದು ಆಗ್ತಾ ಇದೆ.
ಕೊಡ್ತೀವಿ ಸರ್. ಅದೇನೈತಿ
ಅದಕ್ಕೆ ಈಗಾಗಲೇ ಅವರು ಆಸ್ಪತ್ರೆ ಸೇರಿದ್ದಾರೆ. ಅದಕ್ಕೆ ಬೇಕಾದಂತೆಲ್ಲ ಬಿಲ್ ಬೇಕಾದ್ರೆ ಕೊಡಂದ್ರೆ ಕೊಡ್ತಾರೆ.
ಹಾಂ, ಇದೆ ಡಾಕ್ಟರ್.
ನೀವು ಗ್ರಾಮ ಪಂಚಾಯತಿಯವರು ಸರಿ ಮಾಡ್ಬೇಕಾದಂತ ಒಂದು ಸಮಸ್ಯೆನ ಪರಿಹಾರ ಮಾಡದೇ ಇದ್ದ ಕಾರಣಕ್ಕಾಗಿ ಅದೇನಾಗ್ತಾ ಇದೆ ಅಂತಂದ್ರೆ ಕುಟುಂಬದ ಮೇಲೆ, ಕೌಟುಂಬಿಕ ಸಮ ಜನರ ಮೇಲೆ ಸಮಸ್ಯೆ ಬೀರ್ತಾ ಇದೆ. ಹೀಗಾಗಿ ನಾನು ನಿಮ್ಮಲ್ಲಿ ನೀವು ಆಕ್ಷನ್ ಆಕ್ಷನ್ ಪ್ಲಾನ್ ಮಾಡಿ, ಆ ಏನದು ರೂಪರೇಷೆಗಳನ್ನ ತಯಾರು ಮಾಡಿ, ಅದಕ್ಕೆ ನಮ್ದು ಯಾವುದೇ ಅಡ್ಡಿ ಆತಂಕ ತಕರಾರಿಲ್ಲ. ಈಗ ಈ ಸಮಸ್ಯೆ ಏನ್ ಇಲ್ಲಿ ನೀರ್ ನಿಲ್ತಾ ಐತಲ್ಲ, ಈ ನೀರ್ ನಿಂತ್ಕೊಂಡ್ರೆ ಏನದು ಸ್ವಚ್ಛವಾದ ನೀರ್ ಅಂತಂದ್ರೆ ನಮ್ಗೇನು
ಏನ ಏನಾಗಿದೆ ಸರ್ ಈ ಅಲ್ಲಿ ಪ್ರಾಬ್ಲಮ್ ಅಲ್ಲಲ್ಲ
ಆತಂಕ ಇರ್ತಾ ಇರ್ಲಿಲ್ಲ. ಗಟಾರ್ ನೀರು, ಚರಂಡಿ ನೀರು, ಸ್ಮೆಲ್ ನೀರು ಆಗಿದ್ದ ಕಾರಣಕ್ಕಾಗಿ ನಾ ಹೇಳ್ದಲ್ಲ, ಇಲ್ಲಿ ಎಲ್ಲ ನಮ್ಗೆ ಇಲ್ಲಿನೇ ಸ್ಮೆಲ್ ಬರ್ತಾ ಇದೆ, ನಿಮ್ಗೆ ಬರ್ತಾ ಐತಿಲ್ಲ ಗೊತ್ತಿಲ್ಲ. ಏನಪ್ಪಾ ನಿಮ್ಗೆ ಬರ್ತೈತಲ್ಲ ಸ್ಮೆಲ್ ಬರ್ತೈತಲ್ಲ, ಕೆಟ್ಟ ಸ್ಮೆಲ್,
ಬರ್ತಿದೆ ಬರ್ತಿದೆ ಸ್ಮೆಲ್ ಬರ್ತಿದೆ.
ವಾಸನೆ ವಾಸನೆ ರೀ.
ವಾಸನೆ.
ಒಂದು ಇದಕ್ಕೆ ಅಲ್ಲ ಒಂದು
ಹಾಗಾಗಿ ನೀವು ಇದಕ್ಕೆ ನಿಮಗೆ ಪಿ ಡಿ ಒ ಜೊತೆ ಮಾತಾಡಿದೀನಿ, ಅವ್ರು ಇಲ್ಲ ಸರ್ ತಾತ್ಕಾಲಿಕ ಪರಿಹಾರ ಕೊಡ್ತಂತ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ಈಗ ನೀವು ಈ ನೀರು ಸಾಮಾನ್ಯವಾಗಿ ಈ ಕಡೆ ಹರಿದು ಹೋದ್ರೆ ಈ ಕಡೆ ಬಿಡಿ, ಈ ಕಡೆ ಹರಿದು ಹೋದ್ರೆ ಈ ಕಡೆ ಬಿಡಿ, ಯಾವ ಕಡೆ ಹರಿದು ಹೋಗ್ಬೇಕದು?
ಇಲ್ಲ ಸರ್, ಆ್ಯಕ್ಚುಲಿ ಅದು ನೀರು ಹೆಂಗಿದೆ ಅರ್ಧ ಆ ಕಡೆ ಹೋಗುತ್ತೆ, ಅರ್ಧ ಈ ಕಡೆ
ಇದು ಹಿಂಗಾಗುತ್ತೆ.
ಹ್ಮ್, ಎಲ್ಲಿ ತಾನೆ ಅರ್ಧ ಅಂದ್ರೆ?
ಬರುತ್ತೆ. ಈಗ ಅಲ್ಲೊಂದು ಬಿಲ್ಡಿಂಗ್ ಐತೆ, ನಾವು ಕನ್ಸ್ಟ್ರಕ್ಷನ್ ಕ್ಲಿಯರ್ ಮಾಡೀವಿ ಸರ್.
ಹಾ
ಅಲ್ಲಿ ಇಲ್ಲಿಂದ ಏನಂದ್ರೆ ಡೌನಲ್ಲಿ ಈ ಕಡೆ ಇದೆ ಸರ್.
ಹ್ಮ್
ಇಲ್ಲಿ ಸಮಸ್ಯೆ ಮೇಜರ್ ಸಮಸ್ಯೆ ಅಂದ್ರೆ ಸಿಡಿ ಕೆಳಗಾಗಿದೆ ಸರ್.
ಹ್ಮ್ ಹ್ಮ್ ಈ ಸಿಡಿ ಹೋಗ್ಬೇಕಂದ್ರೆ ಅದು ಬ್ಲ್ಯಾಕ್ ಆಗೈತಾ?
ಫಸ್ಟ್ ಏನು ಸಿಡಿ ಮಾಡಲ್ಲ, ಈ ಸಿಡಿ ಹೋಗ್ಬೇಕು ಸರ್. ಅದು ಸಿಡಿ ಇದೇನೈತಲ್ಲ, ಹಾಂ, ಅದು ಇರೋದ ಇಷ್ಟು ಪೈಪ್ ಹಾಕ್ಯಾರ ಸರ್ ಹಿಂದ್ಗಡೆ ಇರೋದ.
ಈಗ ಆ ಆ ಬ್ಲ್ಯಾಕಿಗೆ ನೀವು ಪಂಚಾಯತಿ ವತಿಯಿಂದ ನೀವು ಕೊಡಕ್ಕಾಗಿಲ್ಲ ಅಂದ್ರೆ ಈ ಒಮ್ಮನೆ ಐನೂರು ರೂಪಾಯಿ ಕೊಡ್ತಾರೆ.
ಹಾಂ ಸರ್. ಅಲ್ಲ ಅಲ್ಲ ಸರ್, ಅದೇ ಕ್ಲೀನ್ ಮಾಡ್ಸಿದೆ ಸರ್.
ಒಬ್ಬ ಕಾಮಗಾರಿ ಕೆಲಸಗಾರನಿಟ್ಟು ಆ ಬ್ಲ್ಯಾಕ್ ಅನ್ನು ಓಪನ್ ಮಾಡಿಸುವಂತದ್ದು ಮಾಡಿ.
ಅಲ್ಲಲ್ಲ, ಯಾಕೆ ಓಪನ್ ಆಗಿಲ್ಲ ಅಂದ್ರೆ ಸರ್, ಹೋಗೋ ಹೋಲ್ ಏನೈತಲ್ಲ ಅದು ಸಣ್ಣದಿದೆ ಸರ್ ನೀರು.
ಹ್ಮ್ ಹ್ಮ್
ಅದಕ್ಕೆ ಏನೈತೆ, ನಾವು ಅದಕ್ಕಾಗಿ ನಾವು ಹೊಸ ಕಾಮಗಾರಿ ಇಟ್ಕೊಂಡಿದ್ದೆ ಸರ್ ಇಲ್ಲಿ.
ಮಾಡಿ ಸರಿ, ತಾತ್ಕಾಲಿಕವಾಗಿ ಅದನ್ನ ಸ್ವಲ್ಪ ಒಬ್ಬ ಹಾ
ಹಾಂ, ಏ ತಾತ್ಕಾಲಿಕ ಸರ್, ಈಗ ತಾತ್ಕಾಲಿಕ ಏನೈತಲ್ಲ, ಇದು ನೀರು ಹೋಗ್ಲಿಕ್ಕೆ ಏನು ಸಮಸ್ಯೆ ಬಗೆಹರಿಸ್ಬೇಕಲ್ಲ ಅದನ್ನ ಬಗೆಹರಿಸ್.
ಹಾ ಅದು ಮಾಡಿ. ಆಮೇಲೆ ಈಗ ಇವರೆಲ್ಲ, ಅಮ್ಮ ತಾಯಿ ಒಂದ್ ನಿಮಿಷ ರಮ್ಮ, ಈಗ ಅಲ್ಲಲ್ಲಿ ಅಲ್ಲಲ್ಲಿ ಏನು ಚರಂಡಿಗೆ ಅಡ್ಡ ಹಾಕಿದಾರಲ್ಲ, ಯಾರು ಹಾಕಿದಾರೋ ಗೊತ್ತಿಲ್ಲ, ಎಕ್ಸ್ ವೈ ಜೆಡ್ ಪರ್ಸನ್
ಸರ್, ಅಲ್ಲಿ ಗಾಡಿ ನೋಡ್ರಿ, ಕಾಂಪೌಂಡ್ ಎಲ್ಲ ಹಾಳಾಗಕುಂತತ್ರಿ.
ಹಾಂ ಸರ್.
ಹಾಕಿದ್ರೆ ಆತರ ಆಗ್ಬೋದಾ?
ಇಲ್ಲ ಸರ್, ಇಲ್ಲ, ಹಂಗೆಲ್ಲ ಅವಕಾಶ ಇಲ್ಲ, ಹಂಗೆಲ್ಲ ಅವಕಾಶ
ಹಾ, ಈಗ ನಾನು ಗ್ರಾಮ ಪಂಚಾಯತಿ ಮುಂದೆ ಬಂದು ನಂದು ಒಂದು ಅಂಗಡಿ ಇಡ್ತೀನಿ, ನೀವು ಬಿಡ್ತೀರಾ?
ಇಲ್ಲ, ಹಂಗೆಲ್ಲ ಅವಕಾಶ ಇರಲ್ಲ ಸರ್.
ಹಾ, ಯಾರು ಇವರು ಹಾಕಿದ್ರು ಕೂಡ ನೀವು ಕಣ್ಣಿದ್ದು ಕುರುಡರಾಗಿದ್ದೀರಾ ಅಥವಾ
ಎಲ್ಲಿ ನೋಡಿ ಸರ್, ಆ ಸಿಡಿಯಿಂದ ಇಲ್ಲಿ ಮಟ್ಟ ಕ್ಲಿಯರ್ ಮಾಡಿಬಿಟ್ರೆ ಕ್ಲಿಯರ್ ಆಗ್ಬಿಡುತ್ತೆ ಸರ್.
ಅಷ್ಟು ಮಾಡಿಬಿಡ್ರಿ, ಯಾರಿಗೂ ಜಗಳ ಬೇಡ, ಇವ್ರಿಗೆ ಯಾರಿಗೂ ಜಗಳ ಬೇಡ, ಹೌದಲ್ರಿ?
ನೀವು ಹೇಳಿದ್ರಲ್ಲ ಏಪ್ರಿಲ್ಗಾದ್ರೂ ಮಾಡಿ ಮುಂದಿನ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ.
ಎಲ್ಲರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಆಗ್ಬೇಕು.
ಈ ನೀರಿನ ಸಂಬಂಧ ರೀ ಅಕ್ಕಪಕ್ಕದವ್ರು ಹೊಡೆದು ಇದ್ರ ಮಟ್ಟ ಹೋಗಿ ಬಂದೇವ್ರಿ ನಾವು,
ಹಾಗಾಗಿ ನೋಡಿ ಆತರ
ಸುಮ್ಮನೆ ಹೊಡೆದಾಡ್ಕೋ
ಸ್ಟೇಷನ್ ಮಟ್ಟ ಹೋಗಿ ಬಂದೇವ್ರಿ ನಾವು.
ಹಾಕಿದಾರಲ್ಲ, ಇಲ್ಲಿ ಒಂದೇ ಅಲ್ಲ, ಇಲ್ಲಿ ಬನ್ನಿ ಈ ಕಡೆ.
ಯಾರು ಜಗಳ ನಮ್ಮ ಅಣ್ಣ ತಮ್ಮರು ಯಾರು ಇಲ್ಲ, ಅಕ್ಕಪಕ್ಕದವ್ರು ನಮ್ಮ ಅಣ್ಣ ತಮ್ಮರ ಅಂತ ನಾವು ನೋಡಿರ್ತೀವಿ ನಾವು.
ಅಂದ್ರೆ ಇವರು ಸರ್ಕಾರದ ಆಸ್ತಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟವ್ರೆ ಅಂತ.
ನಮ್ಗೆ ಯಾರ ಮೇಲೆ ವೈರತ್ವ ಇಲ್ಲ.
ಯಾರೇ ಆಗ್ಲಿ ನಾನೇ ಆಗ್ಲಿ ಕಾನೂನಾತ್ಮಕವಾಗಿ ವಿರೋಧ ಮಾಡಿದ್ರೆ ನಮ್ಮಲ್ಲೇ ನೀವು ಆಕ್ಷನ್ ಮಾಡಿ. ಈಗ ಇವರೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಚರಂಡಿಗೆ ಅಡ್ಡ ಅಡ್ಡ ಹಾಕಿದಾರಲ್ಲ,
ಇಲ್ಲೆಲ್ಲ ಕಸ ಇದೆ.
ಅದು ಒಂದು ಸಮಸ್ಯೆ ಅಲ್ವಾ?
ಮಾಡೋಣ ಸರ್. ಆಲ್ರೆಡಿ ನಾವು ನಿಮ್ಗೆ ಅಲ್ಲಿ ಬಿಲ್ಡಿಂಗ್ ಕಾಣುತ್ತಲ್ಲ
ಓ ಇಲ್ಲಿ ಬಾರಮ್ಮ, ಆಮೇಲೆ ನಿಮ್ ಸಮಸ್ಯೆ ಹೇಳಂತ ಅಮ್ಮ ಬಿಡಲ್ಲ ಇಲ್ಲ ನಮ್ಮ ಸಮಸ್ಯೆ ಹೇಳಕ್. ನೋಡಿ ಈ ತರ ಅಲ್ಲಲ್ಲಿ ಅಲ್ಲಲ್ಲಿ ಅಡ್ಡ, ಅಲ್ಲಿ ಮುಂದೆ ಹೋದ್ರೆ ಇನ್ನೊಂದ್ ಸ್ವಲ್ಪ ಅಡ್ಡ ಹಾಕಿದ್ದಾರೆ. ಇವ್ರು ಹೋದ್ರೆ ಈ ನೀರು ಈ ಕಡೆ ಬರ್ತದೆ.
ಸರ್, ಇಲ್ಲಿ ಇಲ್ಲಿ ಸಮಸ್ಯೆ ಏನಿದೆ ಸರ್, ಈಗ ಹೊಸ ಡ್ರೈನ್ ಆಗಲಿ ಮಟ್ಟ ಹೋಗೋದಿಲ್ಲ ಸರ್ ಇದು. ಈಗ ಟೆಂಪ್ರರಿ ಏನೈತಲ್ಲ ಸರ್, ನೀರು ಹೋಗ್ಲಿಕ್ಕೆ ಮಾಡ್ತೀವಿ.
ಅದೇ ಸರ್, ಈಗ ಹೊಸ ಡ್ರೈನೇಜ್ ಮಾಡಕ್ಕೆ ನೀವು ಆರು ತಿಂಗಳು ತಗೊಳ್ತೀರೋ ಏಳು ತಿಂಗಳು ತಗೊಳ್ತೀರೋ, ಅಲ್ಲಿ ತನಕ ನಾವು ಸಾಯಮ ಇದೇ ಚರಂಡಿ ಇಲ್ಲಿ ಬದುಕಣ.
ಅಲ್ಲ ಸರ್, ಟೆಂಪ್ರರಿ ಮಾಡ್ತೀವಿ. ಈಗ ಏನಾಗುತ್ತೆ ಸರ್, ರೋಡ್ ಮಧ್ಯದಲ್ಲ ಮಣ್ಣು ಮತ್ತು ಅಲ್ಲೇ ಹೋಗಿ ಬೀಳುತ್ತೆ.
ಇವ್ರೇನು ಇವರು ಇವರು ಅನ್ನಪೂರ್ಣ ಅನ್ನೋರು ಯಾರು ಇವರು? ಸಾವಿತ್ರ ಅನ್ನೋರು ಏನೋ ಕರ ವಸೂಲಿ ಕಟ್ಟಿಲ್ವಾ ನಿಮಗೆ?
ಕಮ್
ಏ ಕಟ್ಟ ಸರ್, ಅದ್ರಾಗ ಅಲ್ಲಲ್ಲ ಅಲ್ಲ ಅಲ್ಲ ಸರ, ನಾನು ಅಲ್ಲ ಸರ, ಫ್ಯಾಕ್ಟ್ ಏನಿಲ್ಲ ಅಂತ
ಮತ್ತೆ ಕಟ್ಟಿದ್ರು ಕೂಡ ಇವ್ರಿಗೆ ಸಿಗಬೇಕಾದಂತ ಸೇವೆಗಳು ಸೌಲಭ್ಯಗಳು ಕೊಡ್ತಿಲ್ಲ ಅಂದ್ರೆ ಪಂಚಾಯತ್ ಎಷ್ಟು ಮಟ್ಟಿಗೆ ಹದಗೆಟ್ಟಿದೆ ಅಂತ ನಿಮ್ಗೆ ಅದನ್ನೇ ಸರ್. ಆಯ್ತು, ನೀವು ಹೇಳಿದ್ರಿ ಒಳ್ಳೇದು, ಖುಷಿ ಆಯ್ತು. ಆ ಬಂಧುಗಳೇ, ಇವ್ರು ಹೇಳ್ತಾ ಇದಾರೆ ಏನಂತಂದ್ರೆ, ಇನ್ನು ಏಪ್ರಿಲ್ ತಿಂಗಳಿಗೆ, ಇದು ನವೆಂಬರ್ ತಿಂಗಳು, December, January, February, March, April, May, June, July, ಸರಿ ಅದೊಂದು ಐದು ತಿಂಗಳು ಅನ್ಸುತ್ತೆ. ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ನಾಲ್ಕು ನಾಲ್ಕು ಪ್ಲಸ್ ಇದೊಂದು ಡಿಸೆಂಬರ್ ಒಂದು ಐದು, ಐದು ಐದೂವರೆ ತಿಂಗಳ ತನ ಒಂದು ಆಕ್ಷನ್ ಪ್ಲಾನ್ ಮಾಡಿದಾರಂತೆ. ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಾಮಗಾರಿ ಇಟ್ಕೊಂಡಿದಾರಂತೆ. ಆ ಕಾಮಗಾರಿ ಕಾಮಗಾರಿಯಲ್ಲಿ ಈ ಚರಂಡಿ ಹೂಳೆತ್ತುವಂತದ್ದಾಗ್ಲಿ ಅಥವಾ ಆ ಸಿಡಿ ನಿರ್ಮಾಣ ಮಾಡುವಂತದ್ದಾಗ್ಲಿ ಈ ಸಮಸ್ಯೆನ ಬಗೆಹರಿಸುವಂತದ್ದಾಗ್ಲಿ ಮಾಡ್ತೀವಿ ಅಂತ ಉತ್ತರ ಕೊಡ್ತಾ ಇದಾರೆ.
ಹೂಳೆತ್ತದಲ್ಲ ಸರ್.
ಆದ್ರೆ ನಾವು ಕೇಳ್ತಾ ಇರೋದೇನು, ಮಾಡಿ, ನಮ್ದು ಯಾವುದೇ ನಾನು ಹೇಳ್ದಂಗೆ ಅಡ್ಡಿ, ಆತಂಕ, ತಕರಾರು ಸಮಸ್ಯೆ ಇಲ್ಲ.
ಸರ್ ಸರ್
ಈಗ ತಾತ್ಕಾಲಿಕವಾಗಿ ಏನ್ ಪರಿಹಾರ ಕೊಡ್ಬೇಕಂತಂದ್ರೆ, ಅಲ್ಲಿದ್ದಂತ ಒಂದು ಏನದು ಪೈಪ್ ಆ ಕಡೆ ಭಾಗದಿಂದ ಈ ಕಡೆ ಭಾಗಕ್ಕೆ ನೀರಿನ ಕನೆಕ್ಷನ್ ಕೊಡಕ್ಕೆ ಪೈಪ್ ಬ್ಲಾಕ್ ಆಗಿದೆ.
ಹಾಂ ಸರ್,
ಆ ಬ್ಲಾಕ್ ಆಗಿರ್ತಕ್ಕಂಥ ಪೈಪ್ ನ ಸ್ವಚ್ಛಗೊಳಿಸಿ ಅಥವಾ ಅದನ್ನ ಕ್ಲಿಯರ್ ಮಾಡಿ ಆ ನೀರು ಈ ಕಡೆ ಹೋಗ್ಲಿಕ್ಕೆ ಅವಕಾಶ ಮಾಡಿ ಕೊಡಿ ಅಂತೇಳಿ ಸುಮಾರು ದಿನಗಳಿಂದ ಕೇಳ್ತಾ ಇದೀವಿ. ಆದ್ರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅವರಿಗೆ ಯಾವ ರೂಪದಲ್ಲಿ ನಾವು ಹೇಳ್ಬೇಕು, ಕೈ ಮುಗಿದು ಹೇಳ್ಬೇಕು, ಕಾಲ್ ಮುಗಿದು ಹೇಳ್ಬೇಕು, ಅಥವಾ ಇಲ್ಲಿಂದಾನೆ ಇವ್ರ ಮನೆಯಿಂದಾನೆ ಒಂದ್ ತಾಯಿ ಒಂದ್ ಕೆಲಸ ಮಾಡ್ಬಿಡು, ದೀಡ್ ನಮಸ್ಕಾರ ಅಂತಾರ ನಮ್ ಕಡೆ.
ಇನ್ನು ಅದ ಬಂದೈತ್ರಿ ಇನ್ನ.
ನಿಮ್ ಕಡೆ ಏನಂತಾರ? ದೀಡ್ ನಮಸ್ಕಾರ ಅಂತಾರಲ್ಲ.
ಜಿ ನಮಸ್ಕಾರ.
ಹಾಂ ರೀ, ನಮಸ್ಕಾರ.
ಒಂದಿನ ಎಲ್ಲರೂ ನೂರಾರು ಜನ ಸೇರೋಣ, ಅಲ್ಲಿಗೆ ಬಾರ್ಸೋಣ, ಹೂವಿನ ತಗೊಂಡು ಇಲ್ಲಿಂದ ಒಂದು ದೀಡ್ ನಮಸ್ಕಾರ ಹಾಕ್ಬಿಡೋಣ ಪಂಚಾಯತಿಗೆ.
ಹಂಗ ಮಾಡೋಣ್ರಿ, ಹಾಕೇ ಬಿಡೋಣ್ರಿ ಇನ್ನು.
ಹಾ, ಹಂಗಾದ್ರೆ ಏನಾದ್ರು ಅವರಿಗೆ ಮುಟ್ಟುತ್ತೇನಂತ, ಮನಸ್ಸಿಗೆ ಮುಟ್ಟುತ್ತೇನಂತ.
ಯಾಕಂದ್ರೆ ಅದು ವೈ
ಈ ತರ ಕಾಯ್ದೆ ಪತ್ರಗಳೆಲ್ಲ ನಮ್ ಕಡೆ ಏನಂತಾರ ಗೊತ್ತಾ, ಇಲ್ಲಿ ಬಳಸ್ತಾರಿಲ್ಲ ಗೊತ್ತಿಲ್ಲ, ಮುಕ್ಳೆಡೆಗೆ ಹಾಕ್ಯಂತಾರಂತಾರ. ಯಾವ್ದೇ ದೂರುಗಳು ಕೊಟ್ರಪ್ಪ ಅಂದ್ರೆ ನಮ್ ಕಡೆ ಮುಕ್ಳೆಡೆಗೆ ಹಾಕ್ಯಂತಾರಂತಾರ. ಇಲ್ಲಿ ಏನಂತಾರ ಗೊತ್ತಿಲ್ಲ. ದಯವಿಟ್ಟು ಸರ್, ನಿಮ್ ಪಂಚಾಯತಿ ಮೇಲೆ ಬಹಳ ಅಭಿಮಾನ ಇದೆ. ನಾವು ಆರು ತಿಂಗಳ ಕಾಲ ಇಲ್ಲಿ ಎಲೆಕ್ಷನ್ ಇದ್ದಾಗ ನಮ್ಮ ರವಿ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಎಲೆಕ್ಷನ್ ಉಪ ಚುನಾವಣೆಯಲ್ಲಿ ನಿಂತ್ಕೊಂಡಾಗ ಪಂಚಾಯತಿ ಪಂಚಾಯತಿ ಅಡ್ಡಾಡಿದೀವಿ. ನಿಮ್ಮ ಅಧಿಕಾರಿಗಳ ಮೇಲೆ ಗೌರವ ಇದೆ. ಆ ಗೌರವವನ್ನು ಉಳಿಸ್ಬೇಕಂತಂದ್ರೆ ಇದಕ್ಕೆ ತಾತ್ಕಾಲಿಕ ಪರಿಹಾರ ಸಿಗಬೇಕು.
ಇಲ್ಲಿ ನೋಡ್ರಿ ಸರ್, ಕಂಪೌಂಡ್ ಗೋಡಿನ ಹಿಮ್ಮತ್ತಿನ ಇಟ್ಟಂಗ್ರಿ. ಎಲ್ಲ ನಾವು ಹೊರ ಮನ್ಯಾಗ ಗಂಡ್ಮಕ್ಳು ಇಲ್ದವ್ರು ಸರ್. ಮನ್ಯಾಗ ಮೂರ್ ಮಂದಿ ಹೆಣ್ಮಕ್ಳು ಅಷ್ಟೇ ಇರ್ತಾರೆ. ನಮ್ಮ ತಾಯಿಯವ್ರು ಅಡ್ಗೆ ಮಾಡಕ್ ಹೋಗ್ತಾರ್ರಿ, ಕಿರಿಗೇರ್ ಅದಾರ್ರಿ.
ಹಾ,
ಇಂಥ ಸಮಸ್ಯೆದೊಳಗೆ ನಾವ್ ಹೆಂಗ್ ಜೀವನ ಮಾಡ್ಬೇಕು ನೋಡ್ರಿ.
ಇದು
ಮತ್ತು ವೈಯಕ್ತಿಕ ವೈಯಕ್ತಿಕ ಜಗಳನ ಅಂತ ನಮ್ಮ ವೈಯಕ್ತಿಕ ಜಗಳ ಯಾರ್ದು ಇಲ್ರಿಪ್ಪ
ಬೀಳ್ತದೆ ಈಗ ಅದು.
ಅವ್ರ ಜಗಳ ಹಚ್ಚೋದು ಬೇಡ ಅಂತ ಹೇಳಿದ್ವಿ.
ಸರ್. ನಮ್ಗೆ ವೈಯಕ್ತಿಕ ಜಗಳ ಯಾವ್ದು ಇಲ್ಲ. ನಮ್ಮ ಅಕ್ಕಪಕ್ಕದ ನಾವು ಅಣ್ತಮ್ಗಳು ಇದ್ದಂಗ
ಅಲ್ಲಲ್ಲ, ಈಗ ವೈಯಕ್ತಿಕ ಜಗಳ ಇರ್ಲಿ
ಆಮೇಲೆ
ವೈಯಕ್ತಿಕ ಜಗಳ
ಬಿಡ್ಲಿ, ಅದು ಅವ್ರ
ನಿಮ್ಗೆ ಏನಾದ್ರು ತಕರಾರು
ಇಲ್ಲ ಸರ್ ನಮ್ದು ಪಾಪ.
ಪಂಚಾಯತಿ ಸಂಬಂಧ ಇಲ್ಲ
ಕೊಟ್ಟಿದಾರೆ ಯಾರಾದ್ರು?
ಇಲ್ಲ
ತಕರಾರು ಏನಿಲ್ಲಲ್ಲ. ಮತ್ತೆ ತಕರಾರು ಇಲ್ಲ ಅಂತಂದ್ರ ಸಣ್ಣದಾಗಿ
ಸರ್. ಇದು ಇಪ್ಪತ್ಮೂರು ಮೂವತ್ತು ಮೀಟರ್ ಬ್ಲಾಕ್ ಆಗಿರೋದಲ್ಲ, ಸುಮಾರು ಇನ್ನೂರಿಂದ ಮುನ್ನೂರು ಮೀಟರ್
ಅದು ಅವ್ರು ಹೇಳಿದ್ರು ಅಲ್ಲಿವರೆಗೂ ಒಂದು ಆಕ್ಷನ್ ಪ್ಲಾನ್ ಅಲ್ಲಿ ಕ್ಲಿಯರ್
ಹಾ ರೀ, ನಮಗ್ ಯಾವ್ದು ವೈಯಕ್ತಿಕ ಜಗಳ ಇಲ್ರಿ.
ಇದೆ.
ಮಾಡಿದಾರಂತೆ.
ಹಾ.
ಈಗ ಇಲ್ಲಿಂದ ಅಲ್ಲಿವರೆಗಂತೆ.
ಅಲ್ಲ ರೀ, ನಮ್ಮ ಸಮಸ್ಯೆ ಏನಾಗಿದೆ ಸರ್, ಮಟೀರಿಯಲ್ ಕಾಂಪೊನೆಂಟ್ ಜಾಸ್ತಿ ಆಯ್ತು ಅಂತ ಹೇಳಿ ಆನ್ಗೋಯಿಂಗ್ ಆಗಿಲ್ಲ.
ಹಾ.
ಹಾ ಹಾ
ಅದಕ್ಕಷ್ಟೇ ಅದಾಗಿದ್ರೆ ಇವ್ ನೀವು ಇಲ್ಲಿ ಬರೋದ್ರೊಳಗೆ ಇದು ಕನ್ಸ್ಟ್ರಕ್ಷನ್ ಆಗಿ ಹೋಗಿರೋದು.
ಮಾಡಿ ಇ- ಆಯ್- ಆಯ್ತು, ನೀವು ಮಾಡಿ ಸರ್, ನಮ್ಗೆ ಒಳ್ಳೇದಿದೆ.
ಈಗ ಸ್ವಲ್ಪ ಇದನ್ನ ಕ್ಲೀನ್ ಮಾಡಿಸ್ಕೊಡಿ.
ನೀವು ನ- ಆ, ಶಾಶ್ವತ ಪರಿಹಾರ ಮಾಡ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ರೆ ಅದು ಒಳ್ಳೆ ಖುಷಿ.
ಹಾಂ ಸರ್, ಪ್ರಯತ್ನ ಮಾಡ್ತಾರೆ
ಆದ್ರೆ ಈಗ ಸದ್ಯಕ್ಕೆ ತಾತ್ಕಾಲಿಕ ಏನಮ್ಮ ತಯಾರಿದೆ ನೀನು
ಮಾಡಿ ಸರ್.
ಹಾ ಸರ್.
ತಾತ್ಕಾಲಿಕ ಪರಿಹಾರಕ್ಕೆ ಆ ನೀರು ಸುಮ್ಮನೆ ಮುಂದೆ ಹರಿದು ಹೋಗಕ್
ಮುಂದೆ ಹರಿದು
ಹಾ ಸರ್,
ದಾರಿ ಇಲ್ಲ.
ಹೋಗ್ಬೇಕು.
ನನಗೆ ನನಗೆ ಸಿ ಸಿ ಕಲ್ವಿ ಯಾವಾಗ ಯಾಕೆ ಮಾಡ್ಕೊಡ್ರಿ ನೀವು?
ಹಾ
ಆಯ್ತು ಆಯ್ತು ಆದ್ರೆ ನೀರು ಹರಿಬೇಕು.
ನನಗೆ ನೀರ್ ಹರಿಬೇಕಷ್ಟ.
ಅಲ್ಲ, ಒಬ್ಬರ ಸಮಸ್ಯೆ ಅಲ್ಲ, ಸುಮಾರು ಒಂದು ಇನ್ನು ಎರಡ್ನೂರಿಂದ ಮುನ್ನೂರು ಮೀಟರ್ ಅಲ್ಲಿ ಬ್ಲಾಕ್ ಆಗಿದೆ ಅದು.
ಹಾ ಸರ್, ನನಗೆ ಕಾಲ್ವೆ ಯಾವಾಗ ಯಾಕೆ ಮಾಡ್ಲಿ ಪಾಪ ಅವ್ರಿಗೆ.
ಈಗ ಇಪ್ಪತ್ತ್ ಮೂವತ್ತು ಮೀಟರ್ ನಿಮ್ಮ ಒಬ್ಬರದೇ ಅಲ್ಲ, ಸುಮಾರು
ಹಾ ರೀ.
ಅವ್ರು ಹೇಳ್ತಾ ಇರೋದು ಏನಂತಂದ್ರೆ, ಅವಾಗ ನಾವು ಇದನ್ನ ಆಕ್ಷನ್ ಪ್ಲಾನ್ ಮಾಡ್ಬೇಕಾದ್ರೆ ಅದು ಪೈಪ್ ಅನ್ನುವಂಥದ್ದು ಕೆಳಗಡೆ ಆಗ್ಬಿಟ್ಟಿದೆ.
ಕೆಳಗಡೆ ಹೋಗಿದೆ. ಹಾ,
ಆ ಯಾವನೋ ಒಬ್ಬ ಮುಟ್ಟಾಳ ಇಂಜಿನಿಯರ್ ಮಾಡಿದ ತಪ್ಪಿಗಾಗಿ ಇವತ್ತು ಸಮ ಕುಟುಂಬ ಕುಟುಂಬಗಳು ಹೊಡೆದಾಡ್ತಾ ಇದ್ದಾವೆ. ಅಕ್ಕಪಕ್ಕದವರೆಲ್ಲರೂ ಜಗಳಕ್ಕೆ ನಾನ್ ಮೇಲೆ ನೀನ್ ಮೇಲೆ ಅಂತ ಹೇಳಿ ಬರ್ತಾ ಇದ್ದಾರೆ.
ಇವ್ರದ್ದು ಸರ ಇಲ್ಲಿ ಇವ್ರದ್ದು ಇವ್ರ ಸಮಸ್ಯೆ ಇರೋದು ನಮ್ಗೆ ಗೊತ್ತಿದೆ ಸರ್.
ಹಾ
ಇವರು ಜಗಳಾಡಾರ, ಸ್ಟೇಷನ್ ಮಟನು ಹೋಗಿ ಬಂದಾರ.
ಹೌದೌದು,
ಅದಕ್ಕೆ ಏನೋ ಪರ್ಮನೆಂಟ್ ಸೊಲ್ಯೂಷನ್ ಕೊಡೋಣ ಅಂತ ನಾವು ಅದನ್ನ ಇಟ್ಕೊಂತೇವೆ.
ಆಯ್ತು ಸರ್, ನೀವು ಅದಕ್ಕೆ ಒಂದು ಖುಷಿ ಆಯ್ತು ನಮಗೆ.
ಪರ್ಮನೆಂಟ್ ಯಾವಾಗ ಯಾಕೆ ಕೊಳ್ಳಿರಿ ಅದು ಈಗೆಲ್ಲ ಕ್ಲಿಯರ್ ಆಗೈತೆ ಸರ್.
ಪರ್ಮನೆಂಟ್ ಸೊಲ್ಯೂಷನ್ ಕೊಡಿ.
ನಾವು ಅಣ್ಣ ತಮ್ಮರು ಅಕ್ಕ ತಂಗಿರ ರೀ, ಅಕ್ಕ ಪಕ್ಕದವ್ರು ನಾವ್ ಎಲ್ಲರೂ.
ಅಲ್ಲಲ್ರಿ, ಆಗಿರೋದನ್ನ ಹೇಳಿದೆ ನಾನು ಒಂದು
ಮೊನ್ನೆ ಎಫ್ I R case ನಾನ ಮಾಡ್ಕೊಟ್ಟಿದ್ರಿ, ಅದು ಬೇಡ ಅಂತೇಳಿ ನಾವು ಬಿಟ್ಬಿಟ್ಟೇನೆ ನಾನು.
ಇಲ್ಲ, ಒಳ್ಳೇದು, ನೀವು ಹೇಳಿದ್ದು ಸರಿ ಐತೆ. ಅಮ್ಮ ತಾಯಿ ಒಂದ್ ನಿಮಿಷ ಇರು. ಈಗ ನೀವು ಇಲ್ಲಿ ರಾಜ್ಯದ ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ.
ಹಾಂ ಸರ್.
ಆ, ಬಂಧುಗಳೇ, ಇಷ್ಟೊತ್ತು ನೀವು ಕೇಳಿಸ್ಕೊಂಡಿರ್ತೀರ ಅಂತ ಅನ್ಕೊಂಡಿದೀನಿ. ಈ ಸಮಸ್ಯೆ ಬಗ್ಗೆ ನಮ್ಮ ಕಾರ್ಯದರ್ಶಿ ಸೆಕ್ರೆಟರಿ ಆಗಿರ್ತಕ್ಕಂಥ ಬಸವರಾಜ್ ಸರ್ ಅವರು ಬಂದಿದ್ದಾರೆ.
ಸುರೇಶ್
ಸುರೇಶ್ ಸುರೇಶ್ ಸರ್.
ಸುರೇಶ್ ಸರ್, ಕ್ಷಮಿಸಿ, ಸುರೇಶ್ ಸರ್ ಅವರು ಬಂದು ನಮ್ಮ ಅಳಲನ್ನ, ನಮ್ಮ ಸಮಸ್ಯೆಯನ್ನ, ನಮ್ಮ ಮನೆ ವಿಷಯಗಳನ್ನ ಆ, ಬಹಳಷ್ಟು ಆ- ಆ, ಏನದು ತಿಳ್ಕೊಂಡಿದ್ದಾರೆ.
ತಿಳ್ಕೊಂಡು
ಹಾಗಾಗಿ ಇದಕ್ಕೆ ನಾವು ಆ, ಯಾವಾಗ ನೀವು ಅದಕ್ಕೆ ಪರಿಹಾರ ಕೊಡ್ತೀರಿ ಅದ್ ದಯವಿಟ್ಟು ಜನರಿಗೆ, ನಮಗೆ ಬೇಡ ಉತ್ತರ. ಲಕ್ಷಾಂತರ ಜನ ಕರ್ನಾಟಕ ಜನ ನೋಡ್ತಾ ಇದ್ದಾರೆ. ನಾಳೆ ನಾವು ಕೇಳಿಲ್ಲ ಅಂದ್ರೂ ಕೂಡ ಜನ ಆದ್ರೂ ಕೂಡ ನಿಮಗೆ ಚೀ ತೂ ಅಂತ ಉಗುಳುವಂತ ವ್ಯವಸ್ಥೆ ಎರಡ್ ಮೂರ್ ದಿನದಲ್ಲಿ ಪಕ್ಕನಾ?
ಇನ್ನೊಂದು ಅಲ್ಲ ಸರ್, ಇನ್ನೊಂದು ಎರಡು ಮೂರು ದಿನದಲ್ಲಿ ಇದು ಸಮಸ್ಯೆ ಬಗೆಹರಿ.
ಚಪ್ಪಾಳೆ.
ನಿಮ್ಗೆ ಇದ ಬೇಕಾಗಿದ್ರಿ.
ನಿಮಗೆ ಎರಡ್ ಮೂರ್ ದಿನದಲ್ಲಿ ಮಾಡಿದ್ರಪ್ಪ ಅಂತಂದ್ರೆ ನಾವು ಬಂದು ಅಭಿಮಾನದಿಂದ ನಿಮಗೆ ಸನ್ಮಾನ ಮಾಡ್ತೀವಿ.
ಏ ಅದು ನನ್ನ ಕರ್ತವ್ಯ ಸರ್, ಅದು
ಹಾಗೆ ಸರ್, ಹೌದು ಸರ್.
ಹೂವಿನ ಮಾಲೆ ಹಾಕಿ.
ಅಲ್ಲಲ್ಲ ಸರ್, ಅದು ನಮ್ಮ ಕರ್ತವ್ಯ ಅದು.
ಕೆ ಎಸ್ ಪಕ್ಷದಿಂದ ನಿಮ್ಗ ಒಂದ್
ಹಾ,
ಅಲ್ಲಲ್ಲ, ಅದು ನಮ್ಮ ಕರ್ತವ್ಯ ಸರ್, ಅದು ನಾವು ಮಾಡ್ತೇವೆ.
ಶಿಗ್ಗಾಂವ್ ತಾಲೂಕು. ಹಾ ಸರ್, ಹೌದು.
ನಿಮ್ ಕರ್ತವ್ಯ ನೀವು ಮಾಡಿ, ಆದ್ರೆ ನಮ್ಮ ಅಭಿಮಾನದಿಂದ ನಾವು ನಾವು ಹೇಳಿದಂತ ಕ್ಷಣಕ್ಕೆನೆ ಬಂದು ಎರಡ್ ಮೂರ್ ದಿನಗಳನ್ನೇ ನಮ್ಮ ಸಮಸ್ಯೆಗೆ ಪರಿಹಾರ ನೀಡಂತೇಳಿ ನಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸದಿಂದ ನಿಮಗೆ ಸನ್ಮಾನ ಕಾರ್ಯಕ್ರಮ
ಈಗ ನಿಮ್ ಕರ್ತವ್ಯ ನೀವು ಮಾಡ್ಬೇಕ್ರಿ, ಯಾರ ಯಾರ ಮಾತು ಕೇಳಂಗಿಲ್ರಿ.
ಇಲ್ಲ ಸರ್, ಈಗ ಸ್ವಲ್ಪ ಲೇಬರ್ ಸಮಸ್ಯೆ ಅದ, ಲೇಬರ್ ಸಿಕ್ತಂದ್ರೆ ಮಾಡಿಸಿ ಬಿಡ್ತೀವಿ.
ಇಟ್ಕೊಳ್ತೀವಿ. ಇದು ಅಭಿಮಾನದ ಸನ್ಮಾನ. ನೋಡಿ, ನೀವು ಕೆಲಸ ಬಗೆಹರಿಸಿದ್ರೆ ಅಭಿಮಾನದ ಸನ್ಮಾನ, ಮಾಡಿಲ್ಲ ಅಂದ್ರೆ ಬೇರೆ ರೂಪದ ಸನ್ಮಾನ, ಸನ್ಮಾನದ ಅವಮಾನದ ಸನ್ಮಾನ ಮಾಡ್ತೀವಿ.
ಏ ಬೇಡ.
ಕರೆಕ್ಟ್.
ಹಾ? ಧನ್ಯವಾದಗಳು.
ನಮ್ ನಮ್ಗೇನಿಲ್ಲ ಸರ್, ವೈಯಕ್ತಿಕ ವಿಚಾರ ಅಂದ್ರಿಲ್ಲ, ಅದು ಏನಿಲ್ಲ, ಈಗ
ಎರಡ್ ಮೂರ್ ದಿನದಲ್ಲಿ ಮಾಡಿ.
ಇಲ್ಲ ನಾನು ನಿಮ್ದು ನನ್ನ.
ಎಲ್ಲ ಕ್ಲಿಯರ್ ಆಗೈತೆ ಸರ್.